ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮೂಲ್ಯ ಚಪ್ರದ ಪೂಜೆಯನ್ನು ಮಾಡ್ತಾಳೆ, ಆದರೆ ಗಿರಿಜಾ ಮಾತ್ರ ಆ ಕಡೆನೇ ನೋಡ್ತಿರ್ತಾರೆ. ಹುಡುಗಿಗೆ ಅರಿಶಿನ ಶಾಸ್ತ್ರದ ಬಟ್ಟೆನ ಮುಡಿಸಿ ಕರ್ಕೊಂಡು ಬನ್ನಿ ಅಮ್ಮ, ಅರಿಶಿನ ಶಾಸ್ತ್ರ ಮಾಡಿಸೋಣ ಅಂತಾರೆ ಪುರೋಹಿತರು. ಅಮ್ಮು, ಒಂದು ನಿಮಿಷ, ಯಾಕೋ ನಿನ್ನ ಮೇಲೆ ಕೆಟ್ಟ ದೃಷ್ಟಿ ಬೀಳ್ತಾ ಇರೋ ಹಾಗಿದೆ, ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ಯಾ, ಕೆಲವ್ರ ಕಣ್ಣು ಹಾಗೆ ಬಿದ್ದರೆ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಅದಕ್ಕೆ ನಾನು ನಿನಗೆ ದೃಷ್ಟಿ ತೆಗಿತೀನಿ ಅಂತಾರೆ ಇಂದಿರಾ. ದೃಷ್ಟಿ ತೆಗೆಯುವಾಗ ಎದುರುಗಡೆ ಮನೆಯವರು ಕಣ್ಣು ಅಂತ ಗಿರಿಜಾನ ನೋಡ್ತಾ ಥೂ ಅಂತ ಉಗಿತಾರೆ ಇಂದಿರಾ. ಅದನ್ನು ನೋಡಿ ಗಿರಿಜಾ ಬೇಜಾರಾಗ್ತಾರೆ. ಲಿಂಬೆ ಹಣ್ಣನ್ನು ಗಿರಿಜಾ ಕಾಲ ಹತ್ರ ಬಿಸಾಕ್ತಾಳೆ ಇಂದಿರಾ. ಇಂದ್ರ, ಸ್ವಲ್ಪ ನೋಡ್ಕೊಂಡು ಎಸೆಯೋಕ್ಕಾಗಲ್ಲ ನಿನಗೆ ಅಂತಾರೆ ಅಮ್ಮ. ಪರವಾಗಿಲ್ಲ ಬಿಡಿ ಅತ್ತೆ, ಎದುರು ಮನೆಯವರು ಅಂದರೆ ನಮ್ಮ ಶತ್ರು ಮನೆಯವರು, ಅವ್ರ ಕಣ್ಣು ನಮ್ಮ ಅಮ್ಮ ಮೇಲೆ ಬೀಳಬಾರ್ದು ಅಂತಾಳೆ ಇಂದಿರಾ. ಗಿರಿಜಾ ಈಚೆ ಬಂದು ಬೇಜಾರಲ್ಲಿರುವಾಗ ಮೀನಾ, ಅತ್ತೆ ಆಗಲೇ ಅಷ್ಟು ಸಂಭ್ರಮದಿಂದ ರೆಡಿಯಾಗಿದ್ದು ಅವ್ರು ನಿಮ್ಮನ್ನು ಕರೀತಾರೆ ಅಂತನಾ? ಅಲ್ಲ ಅತ್ತೆ, ನಿಮ್ಮ ಅಣ್ಣಂದ್ರ ಬಗ್ಗೆ ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತು, ಆದರೆ ಯಾಕತ್ತೆ ಅಷ್ಟು ಆಸೆಯಿಂದ ರೇಷ್ಮೆ ಸೀರೆ ಉಟ್ಕೊಂಡು ಕಾಯ್ತಿದ್ರಿ ಅಂತಾಳೆ ಮೀನಾ. ಇಲ್ಲ ಮೀನಾ, ನೋಡು ಬೇಕಿದ್ರೆ ಇವತ್ತು ನಮ್ಮ ಅಣ್ಣಂದರು ನನ್ನ ಕರೆದೇ ಕರೀತಾರೆ, ನಮ್ಮ ಅಣ್ಣಂದರು ಕೋಪಿಷ್ಟ್ರು ಕಣೆ, ಅದಕ್ಕೆ ಕೂಗಾಡ್ತಾರೆ, ಜಗಳ ಆಡ್ತಾರೆ, ಎಲ್ಲ ನಿಜ, ಆದರೆ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ತಂಗಿ ಅನ್ನೋ ಮಮಕಾರ ಇದ್ದೇ ಇದೆ ಕಣೆ ಅಂತಾರೆ ಗಿರಿಜಾ. ಮತ್ತೆ ಯಾಕತ್ತೆ ಆ ಇಂದ್ರ ಅಷ್ಟೆಲ್ಲ ಅವಮಾನ ಮಾಡಿದರು ಅವರೇನೂ ಹೇಳಲಿಲ್ಲ, ನೀವೇನೋ ಆಸೆ ಇಟ್ಕೋಬೇಡಿ ಅತ್ತೆ ಅಂತಾಳೆ ಮೀನಾ. ಹಾಗಲ್ಲ ಮೀನಾ, ಎಷ್ಟೇ ಆದರೂ ಮೂವತ್ತು ವರ್ಷಗಳಿಂದ ನಾನು ಅಣ್ಣ ಮಾತಾಡ್ತಾ ಇಲ್ಲ ಅಲ್ವಾ, ಈಗ ದಿಢೀರಂತ ಬಂದು ನನ್ನ ಮಾತಾಡಿಸು ಅಂದರೆ ಅವರಿಗೂ ಮುಜುಗರ ಆಗುತ್ತಲ್ವಾ, ಅದಕ್ಕೆ ತಡ ಆಗ್ತಿದೆ ಮೀನಾ. ಇಷ್ಟಕ್ಕೂ ನಾನಲ್ಲಿ ನಿಂತಿದ್ದರೆ ನಮ್ಮ ಅಣ್ಣಂದಿರು ನನ್ನ ಕರೀತಾ ಇದ್ರು ಮೀನಾ. ಅಣ್ಣಂದಿರು ಕರಿಬೇಕು ಅನ್ನುವಾಗ ಇಂದಿರಾ ಅತ್ತಿಗೆ ಗೊತ್ತಿಲ್ಲದೆ ಚಿಕ್ಕ ತಪ್ಪು ಮಾಡಿಬಿಟ್ರು. ಅವರು ಆ ರೀತಿ ಹೇಳಿದ ಮೇಲೆ ಪಾಪ ನನ್ನ ಅಣ್ಣಂದಿರು ಯಾವ ಬಾಯಿ ಇಟ್ಕೊಂಡು ಕರೀತಾರೆ ಹೇಳು, ಅವರಿಗೂ ಇರುಸು ಮುರುಸಾಗಿರುತ್ತಲ್ವಾ, ನಮ್ಮ ಅಣ್ಣಂದಿರು ಪಾಪ ಅಲ್ವಾ ಮೀನಾ. ಈಗ ನೋಡು ಅರಿಶಿನ ಶಾಸ್ತ್ರ ಇದೆ ಅಂತ ಪುರೋಹಿತರು ಹೇಳಿದ್ರಲ್ವಾ, ಆಗ ನನ್ನ ಕರೀಬೇಕು. ಯಾಕೆ ಗೊತ್ತಾ, ಅರಿಶಿನ ಶಾಸ್ತ್ರದಲ್ಲಿ ಸೋದರತ್ತೆ ಬೇಕೇ ಬೇಕು, ಮದುಮಗಳಿಗೆ ಸೋದರತ್ತೆ ಅರಿಶಿನ ಹಚ್ಚಿದರೆ ಶಾಸ್ತ್ರ ಕಣೆ, ನೋಡು ಅವ್ರು ನನ್ನ ಕರೀದೇ ಕರೀತಾರೆ, ಬೇಕಿದ್ರೆ ನೀನೇ ನೋಡು ಬಾ ಅಂತ ಗಿರಿಜಾ ಮತ್ತೆ ಬಂದು ಅಲ್ಲೇ ನಿಂತ್ಕೋತಾರೆ. ಅತ್ತೆ, ನನಗೆ ಯಾಕೋ ನೀವು ಹೋಗೋದು ಸರಿ ಅನ್ನಿಸ್ತಿಲ್ಲ, ನನ್ನ ಮಾತು ಕೇಳಿ ಅತ್ತೆ ಅಂತಾಳೆ ಮೀನಾ. ನೋಡು ಮೀನಾ, ನೀನು ನನ್ನ ಅಣ್ಣಂದಿರ ತಪ್ಪು ತಿಳ್ಕೊಂಡಿದ್ಯಾ, ಅವ್ರು ನನ್ನ ಕರೆದೇ ಕರೀತಾರೆ ಬಾ ಅಂತ ಗಿರಿಜಾ ಹೋಗ್ತಾರೆ. ಈಚೆ ಅಮೂಲ್ಯನ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡಿ ನಿಲ್ಲಿಸಿರ್ತಾರೆ. ಅಮ್ಮು ಕೂತ್ಕೋ ಅಂತಾಳೆ ಇಂದಿರಾ. ಅಮ್ಮು ಕೂತ್ಕೋತಾಳೆ. ಬನ್ನಿ ಅಮ್ಮ, ಅರಿಶಿನ ಹಚ್ಚಿ ಆರತಿ ಮಾಡಿ ನಂತರ ಸ್ನಾನ ಮಾಡಿಸಿ ಅಂತಾರೆ ಪುರೋಹಿತರು. ಕಲಾವತಿ ಅರಿಶಿನ ಹಚ್ತಾರೆ. ಗಿರಿಜಾ ಮೀನಾ ಮತ್ತೆ ಬಂದು ನೋಡ್ತಾ ನಿಂತಿರ್ತಾರೆ. ಈ ಸಿದ್ದು ಎಷ್ಟೊತ್ತಿಗೆ ಬರ್ತಾನೆ ಅಂತ ಅಮೂಲ್ಯ ಆಚೆ ಕಡೆ ನೋಡ್ತಾ ಫೋನ್ ನೋಡ್ತಾ ಇರುವಾಗ, ಅಮೂಲ್ಯ ಈ ಟೈಮಲ್ಲೂ ಫೋನ್ ಬೇಕಾ ಕೊಡು ಇಲ್ಲಿ ಅಂತ ಶ್ರೀಕಂಠ ಫೋನ್ನ ತಗೋತಾನೆ. ಅಮ್ಮು ಯಾಕೆ ಒಂಥರ ಇದೆಯಾ, ಆಗ್ಲಿಂದ ಯಾರೋ ಬರ್ತಾರೆ ಅನ್ನೋ ಥರ ದಾರಿ ಕಾಯ್ ಕಾಯ್ತಾ ಇದೆಯಾ ಅಂತಾರೆ ಇಂದಿರಾ. ಅಮ್ಮು ನಿನ್ನ ಫ್ರೆಂಡ್ಸ್ ಯಾರಾದರೂ ಬರ್ತಿದ್ದಾರಾ ಅಂತಾರೆ ಚಂದ್ರಕಾಂತ್. ಇಲ್ಲ ಚಿಕ್ಕಪ್ಪ ಅಂತಾಳೆ ಅಮ್ಮು. ಫ್ರೆಂಡ್ಸ್ ಅಲ್ಲ ರೀ, ಅವಳು ಇಷ್ಟಪಟ್ಟಿರೋ ಹುಡುಗ ಬರ್ತಾನೆ ಅಂತ ಕಾಯ್ತಿರ್ತಾಳೆ. ಅಮೂಲ್ಯ ಇಷ್ಟಪಡ್ತಿರೋ ಹುಡುಗ ಅಂದರೆ ಅವಳು ಮದುವೆ ಆಗ್ತಾ ಇರೋ ಹುಡುಗ ಅಂತ ಹೇಳೋಕೆ ಬಂದೆ. ಯಾಕಮ್ಮ?
ಹುಡುಗನ ಇಷ್ಟಪಟ್ಟಿರೋದಕ್ಕೆ ತಾನೇ ನೀನು ಮದುವೆ ಆಗ್ತಿರೋದು, ನೋಡಿದ್ರಾ, ಇದನ್ನೇ ಹೇಳಿದ್ದು ನಾನು ಅಂತಾರೆ ಇಂದಿರಾ. ಕಲಾವತಿ ಗಿರಿಜಾನೇ ನೋಡಿ ಬೇಜಾರಾಗ್ತಾರೆ. ಈಚೆ ಮೀನಾ ಬನ್ನಿ ಅತ್ತೆ ಒಳಗೋಗೋಣ ಅಂತಾಳೆ. ಸುಮ್ಮನೆ ನನಗೆ ಸಿಟ್ಟು ಬರ್ಸ್ಬೇಡ ಕಣೆ ಮೀನಾ, ಅವ್ರು ನನ್ನ ಕರೆದೇ ಕರೀತಾರೆ ನೋಡು, ನಾನು ಹೋಗಿ ಅರಿಶಿಣ ಹಚ್ತೀನಿ ಅಂತಾರೆ ಗಿರಿಜಾ. ಸೂರ್ಯಕಾಂತ್ ಅವರೇ ಸೋದರತ್ತೆ ಇದ್ದಾರಾ ವಧುಗೆ ಅಂತಾರೆ ಪುರೋಹಿತರು. ಸೋದರತ್ತೆ ಅನ್ ಅಂದರೆ ನಾನೇ ಮೀನಾ ಅಂತಾರೆ ಗಿರಿಜಾ. ಸೋದರತ್ತೆ ಅಂದರೆ ನನ್ನ ತಂಗಿ ಇದ್ದಾಳೆ, ಆದರೆ ಈಗ ಅವಳು ನಮ್ಮ ಪಾಲಿಗೆ ಸತ್ತೋಗಿದ್ದಾಳೆ ಅಂತಾರೆ ಸೂರ್ಯಕಾಂತ್. ಮುಂದೆ ಬರ್ತಿದ್ದ ಗಿರಿಜಾ ಅವ್ರ ಮಾತನ್ನು ಕೇಳಿ ಅಲ್ಲೇ ನಿಂತ್ಕೊಂಡು ಅಳ್ತಾರೆ. ಸೂರ್ಯ ಅಂತ ಕೂಗ್ತಾರೆ ಅಮ್ಮ. ಅಣ್ಣ ನಿಜಾನೇ ಹೇಳ್ತಿದ್ದಾನೆ ಅಲ್ವಾ ಅಮ್ಮ, ನಮ್ಮ ತಂಬಿ ತಂಗಿ ಬದುಕಿದಿದ್ರೆ ಅವಳ ಕೈಲಿ ಈ ಶಾಸ್ತ್ರ ಎಲ್ಲ ಮಾಡಿಸ್ತಿದ್ವಿ, ಏನು ಮಾಡೋದು, ಮೂವತ್ತು ವರ್ಷದ ಹಿಂದೆನೇ ಸತ್ತೋದ್ಲು ಅಂತಾರೆ ಚಂದ್ರಕಾಂತ್. ಆಗ ಗಿರಿಜಾ ಜೋರಾಗಿ ಅಳ್ತಾ ಮನೆ ಒಳಗಡೆ ಓಡಿ ಹೋಗ್ತಾರೆ. ಗಿರಿಜಾ ಸುತ್ತ ಮನೆಯವರೆಲ್ಲ ಕೂತ್ಕೊಂಡು ಸಮಾಧಾನ ಮಾಡ್ತಿರ್ತಾರೆ. ಗಿರಿಜಾ ಅಳ್ತಿರ್ತಾರೆ. ಅಣ್ಣ ಅವ್ರು ನೋಡ್ತಾ ಇದ್ದರೆ ಯಾಕೋ ಬೇಕು ಬೇಕು ಅಂತಲೇ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಇಲ್ಲಿ ಅಪ್ಪ ನೋಡಿದರೆ ಅವ್ರ ಮನೆ ಶುಭ ಕಾರ್ಯ ಹಾಳಾಗೋದು ಬೇಡ ಅಂತ ನನ್ನನ್ನು ಕಟ್ಟಿ ಹಾಕಿದ್ದಾರೆ, ಅವ್ರು ಮಾಡಿದ್ದೇ ಮಾಡ್ತೀವಿ ಅಂತ ಎಗರಾಡ್ತಿದ್ದಾರೆ ಅಂತಾನೆ ವಲ್ಲಭ. ಅವ್ರ ಅಮ್ಮನ ನೋಯಿಸಬೇಕು ಅಂತಲೇ ಡಿಸೈಡ್ ಮಾಡಿರೋ ಹಂಗಿದೆ ಅಂತಾನೆ ಕೇಶವ. ಆಗ ವಲ್ಲಭ ಇದೇ ಅವರಿಗೆ ಅಂತ ಹೋಗುವಾಗ, ಚಿಕ್ಕು ಅಪ್ಪ ಏನು ಹೇಳಿದ್ದಾರೆ ಅಂತ ಮರ್ತೋದ್ಯಾ ಅಂತಾನೆ ಮಾಧವ. ಅವರಿಗೆ ವಾರ್ನಿಂಗ್ ಕೊಟ್ಟು ಬರ್ತೀನಿ ಅಂತಾನೆ ವಲ್ಲಭ. ನಿಂತ್ಕೋ ವಲ್ಲಭ, ನಿಮ್ಮ ಅಪ್ಪನ ಮಾತಿಗೆ ನೀನು ಕೊಡೋ ಬೆಲೆ ಇಷ್ಟೇ ಏನೋ ಅಂತಾರೆ ಗಿರಿಜಾ. ಅಪ್ಪನ ಮಾತಿಗೆ ಬೆಲೆ ಕೊಟ್ಟ ಹಾಗೆ ನಿನ್ನ ಫೀಲಿಂಗ್ಸಿಗೂ ಕೊಡ್ತೀನಿ, ನಿನ್ನ ಹರ್ಟ್ ಮಾಡಿದ್ದವರಿಗೆ ವಾರ್ನಿಂಗ್ ಕೊಟ್ಟು ಬರ್ತೀನಿ ಅಂತಾನೆ ವಲ್ಲಭ. ಬೇಕಾಗಿಲ್ಲ ಅಂತ ಕೂಗ್ತಾರೆ ಗಿರಿಜಾ. ಈಚೆ ಅರಿಶಿಣದ ನೀರನ್ನು ಅಮೂಲ್ಯ ತಲೆ ಮೇಲೆ ಹಾಕ್ತಾ ಇರ್ತಾರೆ. ಈಚೆ ಗಿರಿಜಾ, ಮೂವತ್ತು ವರ್ಷಗಳಿಂದ ನಾನು ಈ ಸಂಕಟ ಅನುಭವಿಸ್ತಿದ್ದೀನಿ ಕಣ್ರೋ. ಅಣ್ಣಂದಿರ ಮದುವೆಗೆ, ಅಮ್ಮು ಜ್ಯೋತಿ ನಾಮಕರಣಕ್ಕೆ, ಎಲ್ಲ ಹಬ್ಬ ಹರಿದಿನಕ್ಕೆ ನಮ್ಮ ಅಣ್ಣಂದರು ಬರ್ತಾರೆ, ನನ್ನ ಕರೀತಾರೆ ಅಂತ ಅದೇ ಬಾಗಿಲಲ್ಲಿ ನಿಂತ್ಕೊಂಡು ಕಾಯ್ತಾ ಇರ್ತೀನಿ ಕಣೋ ವಲ್ಲಭ. ಮೂವತ್ತು ವರ್ಷದಿಂದ ನಡೆದೇ ಇರೋದು ಈಗ ನಡೆಯುತ್ತೆ ಅಂದ್ಕೊಂಡ್ನಲ್ಲ, ಅದೇ ನಾನು ಮಾಡಿದ ತಪ್ಪು. ತಿರುಗಿ ಹೇಳ್ತಾ ಇದ್ದೀನಿ, ಅಮೂಲ್ಯ ಮದುವೆ ಆಗುವವರೆಗೂ ಅವ್ರು ನಮಗೆ ಎಷ್ಟೇ ಅವಮಾನ ಮಾಡಿದರು ನೀನು ಅವರಿಗೆ ತಿರುಗಿಸಿ ಏನೂ ಹೇಳಬಾರ್ದು, ನಮ್ಮಿಂದ ಅವರಿಗೆ ಯಾವ ತೊಂದರೆನೂ ಆಗಬಾರ್ದು, ಅರ್ಥ ಆಯ್ತಾ ಅಂತಾರೆ ಗಿರಿಜಾ. ಹಾಗಿದ್ರೆ ಅವ್ರು ಏನೇ ಹೇಳಿದರೂ ನಾವು ಹೇಡಿಗಳ ಥರ ಸುಮ್ಮನೆ ಇರಬೇಕಾ ಅಂತಾನೆ ವಲ್ಲಭ. ವಾದ ಬೇಡ, ಅಮ್ಮ ಹೇಳಿದ್ದು ಮಾಡ್ತೀಯೋ ಇಲ್ವೋ, ನೀನು ಅವ್ರ ಜೊತೆ ಜಗಳಕ್ಕಿಳಿಯಲ್ಲ, ಅಮ್ಮು ಮದುವೆಗೆ ತೊಂದರೆ ಮಾಡಲ್ಲ ಅಂತ ನನ್ನ ಮೇಲೆ ಆಣೆ ಮಾಡುವಂತ ವಲ್ಲಭನ ಕೈನ ತನ್ನ ತಲೆ ಮೇಲೆ ಇಟ್ಕೋತಾರೆ ಗಿರಿಜಾ. ಈಚೆ ಚಂದ್ರಕಾಂತ್ ಅಣ್ಣ, ಚಪ್ರಶಾಸ್ತ್ರ ಅರಿಶಿನ ಶಾಸ್ತ್ರ ಎರಡೂ ತುಂಬ ಚೆನ್ನಾಗಾಯ್ತಲ್ವಾ ಅಂತಾನೆ. ಹೌದು ಚಂದ್ರು, ಶ್ರೀಕಂಠು ಫೋಟೋಗ್ರಾಫರ್ಗೆ ನಾಳೆ ಬೆಳಿಗ್ಗೆ ಮನೆಗೆ ಬರೋಕೆ ಹೇಳಿದ್ಯಾ ತಾನೆ ಅಂತಾರೆ ಸೂರ್ಯಕಾಂತ್. ಹೇಳಿದ್ದೀನಿ ದೊಡ್ಡಪ್ಪ, ಬೆಳಿಗ್ಗೆ ಆರು ಗಂಟೆಗೆ ಬರ್ತಾರೆ ಅಂತಾನೆ ಶ್ರೀಕಂಠ. ಆಗ ಅಮ್ಮ ಬಂದು, ನೀವು ನನಗೆ ಹೇಳಿದ್ದೇನು, ಈಗ ಮಾಡ್ತಾ ಇರೋದೇನು, ಗಿರಿಜಾನ ಕರಿತೀನಿ ಅಂತ ಹೇಳಿಬಿಟ್ಟು ಅವಳನ್ನು ಅವಮಾನ ಮಾಡಿಬಿಟ್ರಲ್ಲೋ.
ಚುಚ್ಚಿ ಮಾತಾಡಿಸಿ ಕಣ್ಣೀರು ಹಾಕಿಸ್ಬಿಟ್ರಲ್ಲ, ಆ ಕಣ್ಣೀರಿನ ಶಾಪ ನಮ್ಮನ್ನು ಸುಮ್ಮನೆ ಬಿಡುತ್ತಾ ಅಂತಾರೆ. ಕಣ್ಣೀರನ್ನು ನಾವು ಹಾಕಿದ್ದೀವಿ, ಕಣ್ಣೀರು ಶಾಪದಿಂದನೇ ಇವತ್ತು ಅವಳು ಅನುಭವಿಸ್ತಿರೋದು ಅನ್ನೋದನ್ನು ಮರಿಬೇಡಮ್ಮ ಅಂತಾರೆ ಸೂರ್ಯಕಾಂತ್. ಗಿರಿಜನ ಕರಿತೀನಿ ಅಂತ ನನಗೆ ಮಾತು ಕೊಟ್ಟಿದ್ದೀರಾ ಅಂತಾರೆ ಅಮ್ಮ. ನೋಡಮ್ಮ, ನಿನ್ನೆ ನೀನು ಮಾತ್ರೆ ತಗೊಳ್ಳೋದು ಊಟ ಮಾಡೋದು ಅಷ್ಟೇ ಮುಖ್ಯವಾಗಿತ್ತು ನಮಗೆ. ಒಂದೊಂದೇ ಕಾರಣಕ್ಕೆ ಗಿರಿಜನ ಕರಿತೀವಿ ಅನ್ನೋ ನಾಟಕ ಮಾಡಿದ್ದೀವಿ ಅಷ್ಟೇ ಅಂತಾರೆ ಚಂದ್ರಕಾಂತ್. ಅಯ್ಯೋ ಪಾಪಿಗಳ, ಯಾಕೋ ನನಗೆ ಹೀಗೆ ಹೊಟ್ಟೆ ಉರಿಸ್ತೀರಾ ಅಂತಾರೆ ಅಮ್ಮ. ಯಾಕೆ ನೀನು ಮಾಡಿದ್ದು ನಾಟಕ ಅಲ್ವಾ ಅಂತಾರೆ ಸೂರ್ಯಕಾಂತ್. ನೋಡಮ್ಮ, ನೀನು ಈ ಥರ ಹೆದರಿಸಿದರೆ ನಾವು ನಿನ್ನ ಮಾತು ಕೇಳ್ತೀವಿ ಅಂತ ಆಸೆ ಇಟ್ಕೋಬೇಡ. ಅವಳು ನಮ್ಮ ಅಪ್ಪನ ಕಿತ್ಕೊಂಡವಳು, ಅವಳ ಮೇಲೆ ನಮಗೆ ಯಾವ ಕನಿಕರನೂ ಇಲ್ಲ, ಪ್ರೀತಿನೂ ಇಲ್ಲ ಅಂತಾರೆ ಚಂದ್ರಕಾಂತ್. ಅತ್ತೆ ಮತ್ತೆ ಬೇಜಾರು ಮಾಡಿಕೊಂಡು ಮಾತ್ರೆ ತಗೊಳ್ಳದೆ ಊಟ ಮಾಡದೇ ಇದ್ದರೆ ಏನು ಗತಿ ಅಂತಾರೆ ಕಲಾವತಿ. ಅಮ್ಮ ಮತ್ತೆ ನೀನೇನಾದರೂ ಬ್ಲ್ಯಾಕ್ ಮೇಲ್ ಮಾಡಿದರೆ ನಿನ್ನ ಇಷ್ಟ ಅಂತ ನಾವು ಸುಮ್ಮನಾಗ್ತೀವಿ ಅಷ್ಟೇ ಅಂತ ಸೂರ್ಯಕಾಂತ್ ಹೋಗ್ತಾರೆ. ನೋಡಜ್ಜಿ, ನಮ್ಮ ಮನೆ ಶತ್ರು ಮನೆ ಒಂದಾಗುತ್ತೆ ಅನ್ನೋ ಭ್ರಮೆಯಿಂದ ಆಚೆ ಬಾ ಅಜ್ಜಿ, ನಿನಗೆ ಒಳ್ಳೆಯದು ಅಂತ ಶ್ರೀಕಂಠನು ಹೋಗ್ತಾನೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಹಾಗಾದರೆ ಕಲಾ, ಅಮ್ಮು ಮದುವೆಗೆ ಗಿರಿಜಾ ಬರೋಲ್ವೇನೆ? ಅಣ್ಣಂದರು ಕರೀತಾರೆ ಅಂತ ನಾವೇ ಅವಳಿಗೆ ಆಸೆ ಹುಟ್ಟಿಸಿದ್ವಲ್ವೇ ಅಂತಾರೆ ಅಮ್ಮ. ಈಚೆ ಸಿದ್ದು ಡ್ರಿಂಕ್ಸ್ ಮಾಡ್ತಾ ಕೂತಿರ್ತಾನೆ. ಅವನ ಫ್ರೆಂಡ್ಸ್ ಇಬ್ಬರು ಬರ್ತಾರೆ. ಲೇ ಮಗ ಏನರೋ ಬನ್ನಿ ಕೂತ್ಕೊಳ್ಳಿ ಅಂತಾನೆ ಸಿದ್ದು. ಲೋ ಮಗ ಅಲ್ಲಿ ನೋಡು ಅಂತ ಅಮೂಲ್ಯನ ತೋರಿಸ್ತಾರೆ ಫ್ರೆಂಡ್ಸ್. ಅಮ್ಮು ಅಂತ ಅಂತ ಹೇಳೋಕ್ಕಾಗದೆ ಸಿದ್ದು ಬೀಳ್ತಾನೆ. ನಿನ್ನ ಬಾಯಲ್ಲಿ ನನ್ನ ಹೆಸರು ಕೂಡ ಕರಿಬೇಡ, ಏನೋ ಹೇಳಿದ್ದೆ ನಾನು ನಿನಗೆ, ಅರ್ಶಿನ ಶಾಸ್ತ್ರಕ್ಕಿಂತ ಮುಂಚೆ ಅಪ್ಪನ ಹತ್ರ ಬಂದು ಮಾತಾಡು ಅಂತ ತಾನೇ, ನೀನೇನೋ ಮಾಡ್ತಿದ್ಯಾ ಇಲ್ಲಿ? ನಿನ್ನ ತುಂಬ ನಂಬಿದ್ನಲ್ಲೋ, ಆದರೆ ನೀನು ನನ್ನ ಮದುವೆ ನಿಲ್ಲಿಸೋ ಯಾವ ಪ್ರಯತ್ನವೂ ಮಾಡಲೇ ಇಲ್ಲ. ಬಂದು ಕುಡ್ಕೊಂಡು ಕೂತಿದ್ಯಲ್ಲ, ಸ್ವಲ್ಪನೂ ನಾಚಿಕೆ ಆಗಲ್ವ ನಿನಗೆ? ನಾಳೆನೇ ನನ್ನ ಮದುವೆ ಕಣೋ, ಅಲ್ಲಿ ನನ್ನ ಅರ್ಶಿನ ನೀರು ಬೀಳುವಾಗ ನಾನು ನೀನು ದೂರ ಆಗ್ತೀವಿ ಅಂತ ನನ್ನ ಮೈ ನಡುಗ್ತಿತ್ತು. ಆದರೂ ನೀನು ಈಗ ಬರ್ತೀಯಾ ಆಗ ಬರ್ತೀಯಾ ಅಂತ ಕಾಯ್ತಾನೆ ಇದ್ದೆ ಕಣೋ. ನೀನು ಬರದೇ ಇರೋದು ನೋಡಿ ನಿನಗೇನಾಯಿತೋ ಏನೋ ಅಂತ ಮನೆಯವ್ರ ಕಣ್ಣು ತಪ್ಪಿಸಿ ಕದ್ದು ಮುಚ್ಚಿ ಓಡಿ ಬಂದೆ. ಆದರೆ ನೀನು ಇಲ್ಲಿ ಹೀಗೆ ಕೂತಿದ್ಯಲ್ಲ, ನಿನ್ನನ್ನು ನಾನು ಪ್ರೀತಿ ಮಾಡಿದ್ದು ಅಂತ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ ಅಂತಾಳೆ ಅಮೂಲ್ಯ. ಆಗ ಸಿದ್ದು ಕಷ್ಟಪಟ್ಟು ಎದ್ದು ನಿಂತ್ಕೋತಾನೆ. ಅವನ ಮುಖಕ್ಕೆ ನೀರನ್ನು ಎರಚ್ತಾಳೆ ಅಮೂಲ್ಯ. They last, ಇನ್ಯಾವತ್ತೂ ನಿನ್ನ ಮುಖನ ನನಗೆ ತೋರಿಸಬೇಡ, ನನ್ನ ನಿನ್ನ ಪ್ರೀತಿ ಇವತ್ತಿಗೆ ಮುಗೀತು ಅಂತ ಅಮೂಲ್ಯ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.